ಲೋಕಸಭೆ ಚುನಾವಣೆ ನಂತರ ಮೊದಲ ಅಧಿವೇಶನ ಈಗಾಗಲೇ ಮುಗಿದಿದ್ದು, ಜುಲೈ ಇಪ್ಪತ್ತೆರಡನೇ ತಾರೀಕಿನಿಂದ ಬಜೆಟ್ ಅಧಿವೇಶನ ಶುರು ಆಗಲಿದೆ. ಮೊದಲ ಅಧಿವೇಶನದಲ್ಲಿ ವಿಪಕ್ಷದ ಪ್ರದರ್ಶನ ಅತ್ಯಂತ ಪ್ರಭಾವಶಾಲಿಯಾಗಿತ್ತು ಮತ್ತು ಮೋದಿ ಮೈತ್ರಿ ಸರ್ಕಾರಕ್ಕೆ ಹೆಜ್ಜೆ ಹೆಜ್ಜೆಗೂ ಸವಾಲುಗಳಿವೆ ಅನ್ನೋದನ್ನ ಖಚಿತಗೊಳಿಸಿತ್ತು. ಅದೇ ಪ್ರದರ್ಶನವನ್ನ ಮುಂದುವರಿಸುವ ಉದ್ದೇಶದೊಂದಿಗೆ ಬಜೆಟ್ ಅಧಿವೇಶನದಲ್ಲೂ ವಿಪಕ್ಷ ಕಾಣಿಸಿಕೊಳ್ಳಲಿದೆ. ಇದಕ್ಕೆ ಪೂರಕವಾಗಿ ಕೆಲ ಸಿದ್ಧತೆಗಳನ್ನ ವಿಪಕ್ಷದ ಅತಿದೊಡ್ಡ ಪಕ್ಷ ಕಾಂಗ್ರೆಸ್ ಮಾಡಿಕೊಂಡಿದೆ. ರಾಹುಲ್ ಗಾಂಧಿ ವಿಪಕ್ಷ ನಾಯಕರಾಗಿದ್ದು ಅವರ ಸಂಸದೀಯ ಕೋರ್ ಟೀಮ್ ತಯಾರಾಗಿದೆ. ಹಾಗಾದ್ರೆ ಅವರ ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ ಈ ವಿಡಿಯೋದಲ್ಲಿ ನೋಡೋಣ. ಕಾಂಗ್ರೆಸ್ ಲೋಕಸಭೆಯಲ್ಲಿ ಪಕ್ಷದ ಉಪನಾಯಕನನ್ನಾಗಿ ಅಸ್ಸಾಮಿನಿಂದ ಸಂಸದರಾಗಿರುವ ಗೌರವ್ ಗೊಗೊಯ್ ಅವರನ್ನ ನೇಮಿಸಿದೆ. ಇನ್ನು ಮುಖ್ಯ ಸಚೇತಕರನ್ನಾಗಿ ಕೇರಳದಿಂದ ಎಂಟು ಬಾರಿ ಸಂಸದರಾಗಿರುವ ಕೋಡಿಕುನಿಲ್ ಸುರೇಶ್ ಅವರನ್ನ ಕಾಂಗ್ರೆಸ್ ನೇಮಿಸಿದೆ. ಕೋಡಿಕುನಿಲ್ ಸುರೇಶ್ ಅವರನ್ನ ಇಂಡಿಯಾ ಮೈತ್ರಿಕೂಟದ ಸ್ಪೀಕರ್ ಅಭ್ಯರ್ಥಿಯಾಗಿಯೂ ಕಣಕ್ಕಿಳಿಸಲಾಗಿತ್ತು. ಕೋಡಿಕುನಿಲ್ ಸುರೇಶ್ ಅವರಲ್ಲದೆ ಇನ್ನೂ ಇಬ್ಬರು ಸಚೇತಕರನ್ನ ಕಾಂಗ್ರೆಸ್ ನೇಮಿಸಿದ್ದು, ಬಿಹಾರದ ಕಿಶನ್ಗಂಜ್ನಿಂದ ಸಂಸದರಾಗಿರುವ ಡಾಕ್ಟರ್ ಮೊಹಮ್ಮದ್ ಜಾವೇದ್ ಮತ್ತು ತಮಿಳುನಾಡಿನಿಂದ ಸಂಸದರಾಗಿರುವ ಮಾಣಿಕಂ ಟ್ಯಾಗೂರ್ ಆ ಇಬ್ಬರು ಸಚೇತಕರಾಗಿದ್ದಾರೆ. ಈಗ ನೇಮಕವಾಗಿರುವ ನಾಯಕರೆಲ್ಲರೂ ಗಾಂಧಿ ಪರಿವಾರದ ಆಪ್ತರು ಅಂತಾನೆ ಗುರುತಿಸಿಕೊಂಡು ಬಂದವರು. ಇವರ ಜವಾಬ್ದಾರಿಗಳೇನು ಅನ್ನೋದನ್ನ ಒಂದೊಂದಾಗಿ ನೋಡೋದಾದ್ರೆ, ಲೋಕಸಭೆ ವಿಪಕ್ಷ ಉಪನಾಯಕರಾಗಿರೋರು ಗೌರವ್ ಗೊಗೊಯ್. ತಮ್ಮ ಪ್ರಭಾವಶಾಲಿ ಭಾಷಣಗಳಿಂದ ಗೌರವ್ ಹಲವು ಬಾರಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರೋರು. ಪ್ರಧಾನಿ ಮೋದಿ ವಿರುದ್ಧವೇ ಹಲವು ಬಾರಿ ಗೌರವ್ ವಾಗ್ದಾಳಿ ನಡೆಸಿದ್ದಿದೆ. ವಿಶೇಷವಾಗಿ ಮಣಿಪುರ ವಿಚಾರದಲ್ಲಿ ಗೌರವ್ ಮುಂಚೂಣಿಯಲ್ಲಿ ನಿಂತು ಮೋದಿ ಸರ್ಕಾರದ ವಿರುದ್ಧದ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮುನ್ನಡೆಸಿದ್ರು. ಇನ್ನು ಮುಖ್ಯ ಸಚೇತಕರಾಗಿರುವ ಕೋಡಿಕುನಿಲ್ ಸುರೇಶ್ ಕಾಂಗ್ರೆಸ್ನ ಹಿರಿಯ ನಾಯಕರಲ್ಲಿ ಒಬ್ಬರು. ಈಗ ಎಂಟನೇ ಬಾರಿಗೆ ಸಂಸದರು, ಪಕ್ಷದ ನಿಷ್ಠಾವಂತ ನಾಯಕರು. ಸಂಸತ್ತಿನಲ್ಲಿ ಎಲ್ಲ ಕಾಂಗ್ರೆಸ್ ಸಂಸದರ ಪಾಲಿಗೆ ಅವರು ಮಾನಿಟರ್. ವಿವಿಧ ವಿಷಯಗಳಲ್ಲಿ ಪಕ್ಷದ ನಿಲುವನ್ನ ಸಮರ್ಥವಾಗಿ ಸದನದಲ್ಲಿ ಇಡುವಂತೆ ಹಾಗೂ ಪ್ರಮುಖ ಸಂದರ್ಭಗಳಲ್ಲಿ ಎಲ್ಲ ಸಂಸದರು ಹಾಜರಿದ್ದು ಪಕ್ಷದ ಆದೇಶದ ಪ್ರಕಾರ ನಡೆದುಕೊಳ್ಳುವಂತೆ ಹಾಗೂ ಅದೇ ಪ್ರಕಾರ ಮತ ಚಲಾಯಿಸುವಂತೆ ಖಾತ್ರಿಪಡಿಸೋದು ಅವರ ಜವಾಬ್ದಾರಿ. ಸಚೇತಕರಲ್ಲಿ ಒಬ್ಬರಾಗಿ ನೇಮಕವಾಗಿರುವ ಡಾಕ್ಟರ್ ಮೊಹಮ್ಮದ್ ಜಾವೇದ್ ಬಿಹಾರದಲ್ಲಿ ಕಾಂಗ್ರೆಸ್ಸಿನ ಮುಂಚೂಣಿ ನಾಯಕರಲ್ಲಿ ಒಬ್ಬರು. ಕಾಂಗ್ರೆಸ್ ಕೈಯಿಂದ ತಪ್ಪಿ ಹೋಗಿದ್ದ ಕಿಶನ್ಗಂಜ್ ಸೀಟನ್ನ ವಾಪಸ್ ಕಾಂಗ್ರೆಸ್ಸಿನ ಭದ್ರಕೋಟೆಯಾಗಿ ರೂಪಿಸಿರೋದ್ರಲ್ಲಿ ಜಾವೇದ್ ಪಾತ್ರ ಬಹಳ ದೊಡ್ಡದು. ವೃತ್ತಿಯಲ್ಲಿ ವೈದ್ಯರಾಗಿರುವ ಮೊಹಮ್ಮದ್ ಜಾವೇದ್ ಕಾಂಗ್ರೆಸ್ಸಿನ ಸಂಘಟನೆ ವಿಚಾರದಲ್ಲಿ ಪ್ರಭಾವಿ ನಾಯಕರು ಅಂತ ಗುರುತಿಸಲ್ಪಡೋರು. ಅಲ್ಲದೆ ಗಾಂಧಿ ಕುಟುಂಬಕ್ಕೂ ಬಹಳ ಆಪ್ತರು. ತಮಿಳುನಾಡಿನಿಂದ ಸಂಸದರಾಗಿರುವ ಮಾಣಿಕಂ ಟ್ಯಾಗೋರ್ ಮತ್ತೋರ್ವ ಸಚೇತಕರಾಗಿದ್ದಾರೆ. ಮೋದಿ ಸರ್ಕಾರದ ವಿರುದ್ಧ ಪ್ರಬಲವಾಗಿ ದನಿ ಎತ್ತುತ್ತಾ ಬಂದಿರುವ ಕಾಂಗ್ರೆಸ್ ನಾಯಕರಲ್ಲಿ ಮಾಣಿಕಂ ಕೂಡ ಪ್ರಮುಖರು. ಭವಿಷ್ಯದ ಕಾಂಗ್ರೆಸ್ನ ಪ್ರಮುಖ ನಾಯಕರಲ್ಲಿ ಇವರು ಒಬ್ರು. ಮೈತ್ರಿ ಸರ್ಕಾರದ ಈ ಕಾಲದಲ್ಲಿ ಸಚೇತಕರ ಜವಾಬ್ದಾರಿ ಬಹಳ ದೊಡ್ಡದು. ಸರಳ ಭಾಷೆಯಲ್ಲಿ ವಿಪ್ ಅಥವಾ ಸಚೇತಕರನ್ನ ವಿವರಿಸೋದಾದ್ರೆ ಅವರು ಕ್ಲಾಸ್ ಮಾನಿಟರ್ ಇದ್ದ ಹಾಗೆ. ಸಂಸದರಿಗೆ ಸದನದಲ್ಲಿ ಉಪಸ್ಥಿತರಿರೋಕೆ ಮತ್ತು ಯಾವ ರೀತಿಯಲ್ಲಿ ಮತ ಚಲಾಯಿಸಬೇಕು ಅಂತ ಆದೇಶಿಸುವ ಅಧಿಕಾರ ಸಚೇತಕರದ್ದಾಗಿರುತ್ತೆ. ಯಾವುದೇ ಪಕ್ಷದ ಸಂಸದರು ಪಕ್ಷದ ತೀರ್ಮಾನಕ್ಕೆ ವಿರುದ್ಧವಾಗಿ ಮತ ಚಲಾಯಿಸಿದ್ರೆ ಅವರನ್ನ ಅನರ್ಹಗೊಳಿಸಬೇಕು ಅಂತ ಶಿಫಾರಸು ಮಾಡುವ ಅಧಿಕಾರವನ್ನು ಕೂಡ ಸಚೇತಕರು ಹೊಂದಿರ್ತಾರೆ. ಈ ಹಿಂದೆ ವಿಪ್ ಆಗಿ ನೇಮಕಗೊಂಡವರೇ ಪಕ್ಷಾಂತರಗೊಂಡ ಇತಿಹಾಸವೂ ಇದೆ. ಹೀಗಿರುವಾಗ ಕಾಂಗ್ರೆಸ್ ಬಹಳ ಯೋಚಿಸಿ ಈ ಬಾರಿ ಸಚೇತಕರ ನೇಮಕ ಮಾಡಿದೆ. ಕಳೆದ ಬಾರಿ ರಾಜ್ಯಸಭೆಯಲ್ಲಿ ಮಾಡಿದ್ದ ತಪ್ಪನ್ನ ಕಾಂಗ್ರೆಸ್ ಮತ್ತೆ ಮಾಡದೇ ಇರುವಂತೆ ನೋಡಿಕೊಳ್ಳುವ ಪ್ರಯತ್ನದಲ್ಲಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಐದರಂದು ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ವಿಪ್ ಆಗಿದ್ದ ಭುವನೇಶ್ವರ್ ಕಲಿತಾ ಅವರಿಗೆ ಕಾಶ್ಮೀರ ವಿಚಾರದಲ್ಲಿ ವಿಪ್ ಜಾರಿಗೊಳಿಸಲು ಹೇಳಿದಾಗ ಅವರೇ ರಾಜೀನಾಮೆ ನೀಡಿದ್ರು. ಅವರ ಈ ನಡೆಯಿಂದ ಆಗ ಕಾಂಗ್ರೆಸ್ ತೀವ್ರ ಮುಜುಗರಕ್ಕೆ ಒಳಗಾಗಿತ್ತು. ಕಾಂಗ್ರೆಸ್ ಬೇರೆ ಬೇರೆ ರಾಜ್ಯಗಳ ಮತ್ತು ಸಮುದಾಯಗಳ ಪ್ರಾತಿನಿಧ್ಯವನ್ನ ತಲೆಯಲ್ಲಿಟ್ಟುಕೊಂಡೇ ಈ ತೀರ್ಮಾನಗಳನ್ನ ತೆಗೆದುಕೊಂಡಿದೆ. ಉತ್ತರ ಪ್ರದೇಶದಿಂದ ರಾಹುಲ್ ಗಾಂಧಿ, ಅಸ್ಸಾಂನಿಂದ ಗೌರವ್ ಗೊಗೊಯ್, ಕೇರಳದಿಂದ ಕೆ ಸುರೇಶ್, ಬಿಹಾರದಿಂದ ಮೊಹಮ್ಮದ್ ಜಾವೇದ್ ಮತ್ತು ತಮಿಳುನಾಡಿನಿಂದ ಮಾಣಿಕಂ ಟ್ಯಾಗೋರ್. ಈ ರೀತಿ ಪ್ರಾದೇಶಿಕ ಪ್ರಾತಿನಿಧ್ಯ ನೀಡೋಕೆ ಕಾಂಗ್ರೆಸ್ ಪ್ರಯತ್ನ ಮಾಡಿದೆ. ಇನ್ನು ಗೌರವ್ ಗೊಗೊಯ್ ಮತ್ತು ಮಾಣಿಕಂ ಟ್ಯಾಗೋರ್ ಒಬಿಸಿ ಸಮುದಾಯದಿಂದ ಬಂದವರು. ಕೆ ಸುರೇಶ್ ದಲಿತ ಸಮುದಾಯದವರಾಗಿದ್ದಾರೆ. ಮೊಹಮ್ಮದ್ ಜಾವೇದ್ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು. ಈ ರೀತಿ ಜಾತಿ ಧರ್ಮದ ಪ್ರಾತಿನಿಧ್ಯವನ್ನೂ ನೀಡುವುದಕ್ಕೆ ಕಾಂಗ್ರೆಸ್ ಪ್ರಯತ್ನ ಪಟ್ಟಂತಿದೆ. ರಾಹುಲ್ ಗಾಂಧಿಯವರ ಈ ಹೊಸ ಟೀಮ್ ಯಾವೆಲ್ಲ ಹೊಸ ತಂತ್ರಗಳ ಮೂಲಕ ಮೋದಿ ಸರ್ಕಾರವನ್ನ ಸದನದಲ್ಲಿ ಇಕ್ಕಟ್ಟಿಗೆ ಸಿಲುಕಿಸಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.